ಸೊ ಹಲೋ ವೈ ಫ್ಯಾಮ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ dancer Praju. Welcome ಅವ್ರು welcome back to my YouTube channel. Guys guys ಇವತ್ತಿನ ಲಾಗು ನಾನು ಮನೆಯಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ. ಗಾಯ್ಸ್ ಗೈಸ್ ಇವತ್ತು ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಬೇಕು ನಾವು. ಇಲ್ಲಿ ನೋಡಿ, ನಮ್ಮ ಬಾಸ್ ಆಲ್ರೆಡಿ ಮೇಲೆತ್ತಿ ಇದೆಲ್ಲ ಪ್ಲಾನ್ ನಂದೇ ಇಲ್ಲ ಗೈಸ್, ಎಲ್ಲ ಪ್ಲಾನ್ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡೋಣ ಅಂತ ನಮ್ಮ ಬಾಸ್ತೇನೆ. ಆ ಆಂಟಿ ಬರ್ಲು, ಆಂಟಿ ಹೆಲ್ಪ್ ಹೆಲ್ಪ್ ಮಾಡೋಂತ ಮಾಡೋಂತಾಳು ತಬ ಬಾತೀನಿ
ಅವರು ಮೇಲ್ಗಡೆ ನಿಂತ್ಕೊಂಡು ಮಾಡೋಕ್ಕಾಗಲ್ಲ.
ನೋಡಿ ಗೈಸ್ ಹಿಂಗೆ. ಓಕೆ ಗೈಸ್, ಬನ್ನಿ ಇವಾಗ ನಾವು ಟಿಫನ್ ಮಾಡೋಕ್ಕಾಗಲ್ಲ ಪಾಪ, ಇವತ್ತು ವರ್ಕ್ ಇದೆ, ನಾಳೆ ಹಬ್ಬ ಚೆನ್ನಾಗಿ ಮಾಡೋಣ, ಫಸ್ಟ್ ಇಯರ್ ಅಲ್ವಾ, ಚೆನ್ನಾಗಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಈಗ ಆಚೆ ಟಿಫನ್ ತಂದು ಕೊಡ್ತೀನಿ ಅವಳಿಗೆ. ಟಿಫನ್ ಕೊಟ್ಟು ನಾನು ಹೆಲ್ಪ್ ಮಾಡಬೇಕು. ಈಗ ನೋಡಿ, ಈ ಗಬ್ಬಿನ ಇವಳು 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 ಅರ್ಧ ಅರ್ಧ ಕೆಲಸ ಕೊಡ್ತಾಳೆ ಅವಳಿಗೆ. ಇನ್ನು ಇಲ್ಲ ಇಲ್ಲೇ ಇವಳಿನ. ಬನ್ನಿ ಗೈಸ್, ಟಿಫನ್ ತಗೋಣ.
ಅಲ್ಲಿ ಒಳಗಡೆ ನೀನು
ಗೈಸ್ ಇವಾಗ ನೋಡಿ ಎಲ್ಲ ಕ್ಲೀನ್ ಆಗ್ತಿದೆ. ಆಂಟಿನೂ ಬಂದು ಹೆಲ್ಪ್ ಮಾಡ್ತಿದ್ದಾರೆ ಅವಳಿಗೆ. ಬನ್ನಿ ಇವಾಗ ನೆಕ್ಸ್ಟ್ ಅವಳು ಟಿಫನ್ ಮಾಡಲಿ. ಆಲ್ರೆಡಿ ಅವಳೇ ಕ್ಲೀನ್ ಮಾಡ್ಕೊಂಡಿದ್ದಾಳೆ. ಟಿಫನ್ ಮಾಡೋಣ. ಮತ್ತು ನನ್ನ ಸ್ವಲ್ಪ ಕೆಲಸ ಇದೆ, ನಾನು ಹೆಲ್ಪ್ ಮಾಡಬೇಕಾಯಿತು. ನನ್ನ ಆ್ಯನಿವಲ್ ಡೇದು ಸಾಂಗ್ ಸೆಲೆಕ್ಷನ್ ಇದೆ, ಸೊ ಸ್ವಲ್ಪ ಕೆಲಸ ಇದೆ. ಬನ್ನಿ ಏನು ಮಾಡುವ. ಗೈಸ್ ಇಲ್ಲಿ ಪಲಾವ್ ಪಲಾವ್ ಅಂತ ಹೇಳ್ತಾರೆ. ಟಿಫನ್ ನಾನು ಏನು ತಂದು ಅಂತ ಕರೆಕ್ಟಾಗಿ ಗೆಸ್ ಮಾಡಿದ್ರೆ ಅವಳು ಅವಳಿಗೆ ಕೇಳಿದ್ದು ಕೊಡ್ತೀನಿ.
ಅಲ್ಲ.
ಹ್ಞೂ ಮೂರು ಚಾನ್ಸ್ ಕೊಡ್ತೀನಿ ಹೋಗಲಿ.
ಇಡ್ಲಿ.
ಅಲ್ಲ, ರಾಂಗ್.
ಇರು ಒಂದು ನಿಮಿಷ. Egg rice.
ಹ್ಞೂ ಬೆಳಗ್ಗೆ ಎಗ್ ರೈಸ್ ತಂದು ಕೊಡ್ತಾರೆ ಟಿಫನ್ಗೆ.
ನಾನು ಕೊಡ್ತೀನಿ. ಪಲಾವ್ ಅಲ್ವಾ?
ಹ್ಞೂ ಹ್ಞೂ
ಟೊಮೆಟೊ ಬಾತು.
ತಪ್ಪು. ಓಕೆ, ಮೂರು ಸೋತ್ರಾಗ ಅದರಲ್ಲೊಂದು ಅವಳಿಗೆ ಕ್ಲೂ ಕೊಡ್ತೀನಿ. ಸಾ
ಸಾನ ಶಾವಿಗೆ.
ಹಾಂ ಕರೆಕ್ಟ್. ಓಕೆ, ಬಾತು ಟೇಸ್ಟ್ ಸಕ್ಕತ್ತೆ ಇರ್ತೀನಿ. ಏ ಅಂದರೆ ಒಂದು ಸಾಂಗ್ ಮೀಟಿಂಗ್ ಇತ್ತು, ಅದಕ್ಕೋಸ್ಕರ ಬಂದಿದ್ದೀವಿ. ಇಲ್ಲಿ ನೋಡಿ ರಂಜಣ್ಣ, ರಂಜಣ್ಣ ಜೊತೆ ಮೀಟಿಂಗ್ ಇತ್ತು. ರಂಜಣ್ಣ ಹಾಯ್ ಮಾಡಿ ಚಾನಲ್ಗೆ, ಹಾಯ್ ಮಾಡಿ. <laughs> ಗೈಸ್ ಒಂದು ಮೀಟಿಂಗ್ ಇತ್ತು, ಸಾಂಗ್ ಮುಗಿಸ್ಕೊ. ಗೈಸ್ ಹಂಗೆ ಇಲ್ಲೊಂದು ಪ್ರಮೋಷ್ ಪ್ರಮೋಷನ್ದು ಮೀಟಿಂಗ್ ಇತ್ತು, ಸೊ ಅದ್ರದ್ದು ಮುಗಿಸ್ಕೊಂಡು ನಿಮ್ಮ ಟೀಮಲ್ಲಿ ವರ್ಕ್ ಮಾಡ್ತಾ ಇದೆ ಆಲ್ರೆಡಿ. ಮುಗಿಸ್ಕೊಂಡು ಇಡ್ಸ್ಕೊಬಿಡು. ಸ್ವಲ್ಪ ಗ್ಯಾಪಲ್ಲಿ ವಾಟರ್ ಕುಡಿಯೋಣ. ಇಸ್ಕೊ. ನೋಡಿ, ಹಾಗೆ ಸ್ವಲ್ಪ ವರ್ಕ್ ಇತ್ತು, ವರ್ಕ್ ಮುಗಿಸ್ಕೊಳ್ಳೋಣ. ಇಸ್ಕೊ. ಗೈಸ್ ಇವಾಗೆಲ್ಲ ಮೀಟಿಂಗ್ ಎಲ್ಲ ಮುಗೀತು. ನೋಡಿ ಹೊಡ್ದು ಅಣ್ಣ ಬಾಯ್ ಮಾಡಿ ಅಣ್ಣ. ಗೈಸ್ ಮೀಟಿಂಗ್ ಎಲ್ಲ ಬಾಯ್ ಬಾಯ್ ತಿನ್ನಿ, ಬಾಯ್ ಮಾಡು. ನೋಡಿ ಹೇಳ್ದು ಅದೇ ಗ್ಯಾಪಲ್ಲಿ ಏರ್ ಕಟ್ ಕೂಡ ಆಯ್ತು ಹೇಳ್ದು. ಚಿನ್ನಿ ಹೇಗಿತ್ತು ಏರ್ ಕಟ್, ಚೆನ್ನಾಯ್ತಾ? ಓಕೆ ಗೈಸ್ ಇಲಾಗೆಲ್ಲ ಮುಗೀತು. Let's go, ಈಗ ಹೊರಡುವ. ಈಗ ನಿನ್ನೆಯಿಂದ ಫುಲ್ ಚಡ್ಡಿಲೇ ಇದ್ದೀನಿ ಇವತ್ತಿಂದ, ಸರ್ ನಿನ್ನೆಯಿಂದ ಬೆಳಗ್ಗೆಯಿಂದ ಬರೀ ಮೀಟಿಂಗು ಗೈಸ್, ಅದು ಇದು ಬರೀ ಮೀಟಿಂಗು, ಆ್ಯನಿವಲ್ ಡೇದು, ಈವೆಂಟು, ಪ್ರಮೋಷನ್ದು ಬರೀ ಅದೇನೆ. Let's go juice ಕುಡಿದ್ಬಿಟ್ಟು ಮತ್ತು ನೆಕ್ಸ್ಟ್ ಊಟ ಬೇರೆ ಮಾಡಿದ್ದೀನಿ, ಊಟ ಮಾಡುವ. ನೋಡಿ ಆರಾಮಾಗಿ ಪೀಸಾಗಿ ನೆಳ್ಳಗೆ ಬಂದಿದ್ದೀವಿ. ಮುಂದೆ ಆರಾಮಾಗಿ ಕ್ರಿಕೆಟ್ ಆಡ್ತವ್ರೆ, ಆರಾಮಾಗಿ ಪೀಸಾಗಿ ಕುತ್ಕೊಂಡು ಟೀ ಜ್ಯೂಸ್ ಕುಡ್ದು ಜ್ಯೂಸ್ ಕೊಡುವ. ಗೈಸ್ ಮತ್ತೆ ಇವಾಗ ನಾವು ಮತ್ತೆ ಎಲ್ಲ ಮುಗಿಸ್ಕೊಂಡ್ ಬಂದೆ, ಊಟ ಮಾಡಬೇಕು. ಊಟ ಮಾಡಿ ಮತ್ತೆ ಇನ್ನೂ ಸಾಂಗ್ ಎಡಿಟಿಂಗ್ ಇದೆ, ಇನ್ನೂ ವರ್ಕ್ ಇದೆ. ಇವತ್ತು ಮುಗಿಯೋದೇ ಇಲ್ಲ ಅನ್ಕೋತೀನಿ, ಯಾಕೆ ನಾಳೆ ನಾಡ್ದು ನಾನು ಬ್ಯುಸಿ ಆಗ್ಬಿಡ್ತೀನಿ ಹಬ್ಬ ಅದು ಇದು ಅಂತ. ಅದಕ್ಕೆ ಇವತ್ತೆಲ್ಲ ವರ್ಕ್ ಮುಗಿಸ್ಕೊಬಿಟ್ರೆ ನಾನು ವೆಡ್ನೆಸ್ಡೇನ ಪಕ್ಕ ಪ್ರಾಕ್ಟೀಸ್ ಮಾಡ್ಸೋಣ ಅಂತ ನಮ್ಮ ಟೀಮ್ ಫುಲ್ ಪಾಪ, ನನಗೆ ನನ್ನ ಟೀಮ್ ತುಂಬ ಹಾರ್ಡ್ ವರ್ಕ್ ಮಾಡ್ತಿದ್ದೆ. ಪಾಪನು ಅವಳು ಮಾಡ್ತಿದ್ದಾಳೆ. ನಾನು ಬರೀ ಓಡಾಡೋದೇ ಆಗೈತೆ ನಾನು ಅಲ್ಲಿ ಫೊಮ್ಮು ಫೋಮ್ ಅದು ಇದು ಇದು ಅಂತ. Let's guys ಮಾಡುವ. ಒಬ್ಬಳೇ ಗೈಸ್ ಆರಾಮಾಗಿರೋದು. ಗುಮ್ಮಿ ಗುಮ್ಮಿ ಬಂದರೆ ಡೌ ಮಾಡ್ತಾಳೆ ಕಾಲಿಟ್ಟಾಯ್ತು ಅಂತ. ಅಯ್ಯ ಪಾಪು ಏನು ಮಾಡ್ತೀಯ ನೋಡೋಣ. ಪಾಪು ಸ್ನಾನಕ್ಕೆ ಹೋಗಿರ್ಬೇಕು. ಪಾಪಮ್ಮ ಬಿಸಿಲ ವಾಶ್ರೂಮಲ್ಲಿ ಇಲ್ಲ. ನನ್ನ ಅಣೆಗೂ ನಿನ್ನ ಹಾಂ ಫುಲ್ ಆಗ್ಬಿಟ್ಟೆ. ಇನ್ನೆಲ್ಲ ಅವಳು? ಓ ಇಲ್ಲಿರ್ಬೋದು. ನನ್ನ ಅಣೆಗೂ ನಿನ್ನ ಹಾಂ ಇಲ್ಲೂ ಇಲ್ಲ. ಇನ್ನೆಲ್ಲ ಬಿಡ್ಲಿ ಸರ್ ಹೇಳು. ಈ ನಮ್ಮ ಟೀಮ್ ವರ್ಕ್ ಟೀಮ್. ಈ ಟೀಮ್ ವರ್ಕಿಗೆ ಎಲ್ಲೂ ಹೋಗಲ್ಲ, ಎಲ್ಲ ವರ್ಕ್ ಮಾಡ್ತಾವ್ರೆ. ಎಲ್ಲೂ ಲಾಸಿ ಆಗಲಿದ್ದೆ ಅವ್ರು ಹೋಗಿ ಸಾಧ್ಯನೇ ಇಲ್ಲ ನನ್ನ ಪ್ರಕಾರ. ಎಲ್ಲೋಗ್ಬಿಟ್ಲು? ಅಲ್ಲ ಅವಳಲ್ಲೆಲ್ಲ ಅವಳೆ. ನನಗೆ ಗೊತ್ತು ಬಿಡಿ ಎಲ್ಲವಳ ಅಂತ. ಇನ್ನು ಅವಳು ಇನ್ನು ಈ ಥರ ಆಟಗಳೆಲ್ಲ ನಾನು ಎಲ್ ಕೆ ಜಿಲೇ ಕರೆಕ್ಟಾಗಿ ಈಕ್ವಲ್ ಹಾಕೊಂಬಿಟ್ಟವಳೆ. ಹಾಂ ಇಲ್ಲೂ ಇಲ್ಲ. ಓ ಇಲ್ಲಿ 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 ನೋಡಿ ಗೈಸ್, ಎಲ್ಲಿ ಮಲ್ಗೋಳೆ? ಇಲ್ಲ ಅಲ್ಲ, ಅಲ್ಲಿ ಅಲ್ಲಿ ಮಲ್ಕೊಳ್ಳೋ ಅಡ್ಡಿ ನೋಡಿ. ಓ ಏನು ನನಗೆ ಐಡೆಂಟ್ ಸಿಕ್ಕು
ಹ್ಞೂ, ಈಗ ಬರ್ತಿದ್ದೀನಿ ಏನೇನು ತರೋದು ಅಂತ.
ನೋಡಿ ಗೈಸ್. ಇಲ್ಲಿ ವರ್ಕು ಇವಳು ವರ್ಕ್ ಇದೆ ಪಾಪ, ನಮ್ದು ಅಷ್ಟೇ ಅಲ್ಲ ಹಬ್ಬಕ್ಕೆ. ಹಾಂ ಹೇಳಿ ಹೇಳಿ ಏನೇನು ತರಬೇಕು ಅಂತ. ಹ್ಞೂ ಹೇಳು. ಓಕೆ ಸರ್ ಲಾಸ್ಟ್ ಆಮೇಲೆ ಹೇಳ್ತೀನಿ.
ಏನೇನೋ ಇದೆ.
ನೋಡಿ ಗೈಸ್ ಇಲ್ಲಿ ಪಟಾಕಿ ಎಲ್ಲ ಬರ್ದಿರೋ ಲಿಸ್ಟಲ್ಲಿ.
ಪಾಯಸ ಶೇವಿಗೆ ಇರು, ಇನ್ನೂ ಇದೆ, ಅದು ಆಫ್ ಮಾಡಿ ಹೇಳ್ತೀನಿ.
ಸರಿ ಆಯಿತು, ಫ್ರೆಶ್ ಅಪ್. ಹ್ಞೂ ಹೇಳಿ ಪರವಾಗಿಲ್ಲ. ಡ್ರೆಸ್ಸು ಸ್ಲಿಪ್ಪರು ನೋಡಿ guys, dress slipper nail polish ಇವೆಲ್ಲ ಲಿಸ್ಟ್ ಬರ್ದಿರೋದಲ್ಲಿ. ಅಲ್ಲಿ ನೋಡಿ ಗೈಸ್, ಯಪ್ಪ ನನ್ನ ಫ್ರೆಂಡ್ ನೋಡ್ರೆ ಬ್ಯಾಕಿನ ನೋಡಿಲ್ಲ ಅಲ್ಲಿ. ಹೇಳಾಯ್ತು ಗೈಸ್, ಇವತ್ತು ನಮ್ಮ ಪ್ರಿನ್ಸಿಪಲ್ ಸರ್ ಶಾಪಿಂಗ್ ಬಂದಿದ್ದಾರೆ. ಹಾಯ್ ಮಾಡಿ sir. Hi hi. So shopping ಬಂದಿದ್ರು, ಹಿಡ್ಸ್ಕೊಂಡು ಜಾಸ್ತಿ ಮನೆ ಕಾಪೇಟ್ ಬರುತ್ತೆ. ಅದೇ ಗೈಸ್ ಒಂದು ಕಾಫಿ ಕುಡ್ದು ಗೈಸ್. ಮತ್ತೆ ಇಲ್ಲಿ ನೋಡಿ, ಇಲ್ಲಿ ಇಲ್ಲೂ ರಶ್ಶು ಇಲ್ಲೂ ರಶ್ಶು.
ಯಾರ್ ಮಂತ ಬೆಳಗ್ಗೆ ಫೋನ್ ಮಾಡ್ತೀನಿ ಬಿಡ.
ಮತ್ತೆ ಇವತ್ತು ಇವತ್ತು ಸಿಗಾಕೊಂಡಿದ್ದೀನಿ ಗೈಸ್ ನಾನು.
ಎಲ್ಲೆಲ್ಲೂ ರಶ್.
ಅವ್ಳ ಫಿಲಮ್ ಬಂದಿತ್ತಿಲ್ಲ ಅಂತ ಕರ್ಕೊಬಂದೆ. ನೋಡಿ ಇಲ್ಲಿ ಫುಲ್ ರಶ್, ಅಲ್ಲೆಲ್ಲ ಫುಲ್ ರಶ್. ಬನ್ನಿ ಈಗ ಮತ್ತೆ ಇನ್ನು ಇಲ್ಲಿ ನೋಡಿ ನಮ್ಮ ಟೀಮರ್ ಇಲ್ಲಿ ಟವಲ್ ನಡ್ಕ ಹಳ್ಳಿ ತರ ಹೆಂಗ್ ಬಂದವ್ರೆ.
ಏ ಬ್ರೋ, ಮಳೆ ಬಂತು ಬ್ರೋ, ನಾನೇನ್ ಮಾಡ್ಲಿ?
ಬನ್ನಿ ಗೈಸ್ ಈಗ ಹೋಗೋಣ, let's go. Ticket ಸಿಗುತ್ತೆ ಸಿಗುತ್ತೆ ಹೊಟ್ಟೆಲಿ. ನಾವು ಇದಕ್ಕೆ ಟ್ರೈ ಮಾಡಬೇಕು. ಬಾಲ್ಕನಿ ಸಿಗುತ್ತಾ?
ಬಾಲ್ಕನಿ ಸಿಗಲ್ಲ ಅಂತಾನೆ ಎಲ್ಲ ಅಲ್ಲಿ ಕ್ಯೂ ಜಾಸ್ತಿ ಆಗಿದೆ ಈಗ.
ಬಾಲ್ಕನಿಗೆ ಸಿಗಲ್ವಾ?
ಇದಕ್ಕೆ ಸಿಗುತ್ತೆ ಇಲ್ವೋ ಅಂತ ಗೊತ್ತಿಲ್ಲ, ಸೆಕೆಂಡ್ ಕ್ಲಾಸಿಗೆ.
ಗಗನಿ
ಒಂದು ಹೂ ಹಾಕಿ ಆಯ್ತಾ?
ಬಂದದ್ದು ಸ್ವಲ್ಪ ತಡ.
ಗೈಸು ಫಿಲಮ್ ಅಂತೂ ಕ್ರೇಜಿ ಆಗಿತ್ತು.
ಇರೋದಿಲ್ಲಿ
ಅದಕ್ಕೆ ಈಗ ಮನೇಲಿ ಅಡುಗೆ ಮಾಡೋಕ್ಕಾಗಲ್ಲ, ಅದಕ್ಕೆ ಊಟ ತಗೊಂಡೋಗೋಣ ಅಂತ ಇಲ್ಲಿ ಎಗ್ ರೈಸು ಮತ್ತು ಕಬಾಬ್ ಹೇಳಿದ್ದೀವಿ.
ಏನಕ್ಕೆ
ಬನ್ನಿ let's go. ನಮ್ಮ ನಮ್ಮ ಟೀಮ್ಗೂ ತಗೊಂಡು ಊಟ ತಗೊಂಡು ಹೋಗ್ತಿದ್ದೀವಿ.
ಹೊಟ್ಟೆ ಸರಿ ಇಲ್ಲ.
ಊಟ ಮಾಡಿ ಯಾರು
ಮೌರ್ಯ ಬ್ರೋಗೆ ಎಗ್ ರೈಸ್ ಬೇಡ ಅಂತ, ಹೊಟ್ಟೆ ಸರಿ ಇಲ್ಲ ಅಂತ.
ಅಪ್ಪ ಇದು ನಮ್ಮ ನಮ್ಮ ಟೀಮ್ ಹಿಂಗೆ ಒಂದು ನಿಮಿಷ.